ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಂದ ಚಾಲನೆ. ರಾಜ್ಯದ 31 ಜಿಲ್ಲೆಗಳಲ್ಲಿ ಮಾನವ ಸರಪಳಿ ನಿರ್ಮಾಣ. ಬೀದರ್ನಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ. ಜಿಲ್ಲೆ ಜಿಲ್ಲೆಯಲ್ಲೂ ಅದ್ದೂರಿ ಪ್ರಜಾಪ್ರಭುತ್ವ ಆಚರಣೆಗೆ ಸಿದ್ಧತೆ. ಆಯಾ ಜಿಲ್ಲೆಗಳ ಶಾಸಕರು, ಅಧಿಕಾರಿಗಳು ಭಾಗಿ. ಹುಬ್ಬಳ್ಳಿಯಲ್ಲಿ ರಾಡ್ ಬಿದ್ದು ಎಎಸ್ಐ ಸಾವು ಪ್ರಕರಣ. ನೇತ್ರದಾನ ಮಾಡಿ ಸಾವಿನಲ್ಲೂ ಸಾರ್ಥಕತೆ ಮೆರೆದ ನಾಬಿರಾಜ್. ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎಂದ ಕುಟುಂಬಸ್ಥರು. ವಾಹನಗಳಿಗೆ ಎಚ್ಎಸ್ಆರ್ಪಿ ಅಳವಡಿಕೆ ಇಂದೇ ಡೆಡ್ಲೈನ್. ನಾಳೆಯಿಂದ ಎಚ್ಎಸ್ಆರ್ಪಿ ಇಲ್ಲದಿದ್ದರೆ ಭಾರಿ ದಂಡ ಫಿಕ್ಸ್. ಮೊದಲು 500, ಎರಡನೇ ಬಾರಿ ಸಿಕ್ಕಿದ್ರೆ 1000 ರೂಪಾಯಿ ಫೈನ್. ಅಟ್ರಾಸಿಟಿ ಕೇಸಲ್ಲಿ ಶಾಸಕ ಮುನಿರತ್ನ ಲಾಕ್. 2 ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಜಡ್ಜ್ ಆದೇಶ. ಕಾಂಗ್ರೆಸ್ ವಿರುದ್ಧ ಜೋಶ್ನಲ್ಲಿದ್ದ ಬಿಜೆಪಿಗೆ ಶಾಕ್.